ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ಹಿಂದೂಸ್ತಾನ್ ಟ್ರ್ಯಾಕ್ಟರ ಮಾರಾಟಕ್ಕಿದೆ. ಇದ್ರ ಮಾಡಲ, ರೇಟ, ಲೊಕೇಶನ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ. ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಮಾಡಲ 2013 ಐತಿ. ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಹಿಂದಿನ ಟೈರ ಹೊಸದಾವ, ಮುಂದಿನ ಒಂದು 50% ಟೈರ ಓಕೆದಾವ. ಗಾಡಿ ಮಾತ್ರ ಟೋಟಲ್ ಹೇಳ್ಬೇಕಾದ್ರೆ ಒಳ್ಳೆ ಕಂಡೀಷನ್ ಐತಿ ಅಂತ ಓನರ್ ಹೇಳಿದ್ದಾರೆ. 2013 ಮಾಡಲ್ ಐತಿ. ಪ್ರೈಸ 3,45,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಯ್ ಗೆಳೆಯರೇ, ಇದು ಕೂಡ ಮಹೀಂದ್ರ ಕಂಪ್ನಿದ Arjun Ultra 555 DI second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರದ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಶುರು ಮಾಡೋಣ. ಗೆಳೆಯರೇ, ಇದ್ರದ ಮಾಡಲ 2010 ಐತಿ. ಪ್ರೈಸ ಏನು ಹೇಳ್ಯಾರಪ್ಪ ಅಂದ್ರೆ 4,10,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಐತಿ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಈ ಓನರ್ ನಂಬರ ಡಿಸ್ಕ್ರಿಪ್ಷನ್ ಹಾಕಿರ್ತೇವೆ. ಫೋನ್ ಹಚ್ಚಿ ಕೇಳಿ, ಲೊಕೇಶನ್ಗೆ ಹೋಗಿ ನೋಡಿ, ಪೇಪರ್ಸ್ ನೋಡಿ, ಕಂಡೀಷನ್ ನೋಡಿ ತೊಗೊಳೋರಾದ್ರೆ ಖರೀದಿ ಮಾಡ್ಬೋದು. ಅಂತ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ 555 ಟ್ರ್ಯಾಕ್ಟ್ರ ಮಾರಾಟಕ್ಕಿದೆ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹಾಯ್ ಗೆಳೆಯರೇ, ಇದು Sonalika Sikandar DI 35 RX second hand tractor with ಎರಡುಗಲ್ tailour ಎರಡೂ ಮಾರಾಟಕ್ಕಿದ್ದಾವೆ. ಈ ವಿಡಿಯೋದಾಗಿತ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ ಗೆಳೆಯರೇ. ಟ್ಯಾಕ್ಟ್ರ್ ಮಾಡಲ 2020 ಐತಿ. ಟೇಲರ್ದ ಮಾಡಲ್ ಇಲ್ಲ, ಪೇಪರ್ಸ್ ಇಲ್ಲ. Tractor power steering, oil brake ಹೊಂದೈತಿ. ಮತ್ತು ಲೊಕೇಶನ್ ದಾವಣಗೆರೆ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಎಲ್ಲ ರನ್ನಿಂಗ್ ಅದಾವು. ಗಾಡಿ ಒಳ್ಳೆ ಕಂಡೀಷನ್ ಐತಿ. ಇಂಥ ಟ್ಯಾಕ್ಟ್ರು ಟೇಲರು ನಿಮಗೆ ಇಷ್ಟು ರೇಟ್ನ್ಯಾಗ ಸಿಗಂಗಿಲ್ಲ. ದಯವಿಟ್ಟು ಲೊಕೇಶನ್ಗೆ ಹೋಗಿ ಟ್ಯಾಕ್ಟ್ರು ಟೇಲರ್ ನೋಡಿ ಖರೀದಿ ಮಾಡ್ಕೊಳ್ರಿ. ಟ್ಯಾಕ್ಟ್ರ್ ಮಾಡಲ್ 2020 ಐತಿ. ಲೊಕೇಶನ್ ಧಾರವಾಡ, ಸಾರಿ, ದಾವಣಗೆರೆ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ 6,30,000 ಪ್ರೈಸ್ ಹೇಳ್ಯಾರ. ಟ್ಯಾಕ್ಟ್ರು ಮತ್ತು ಟೇಲರ್ ಕೂಡಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ.
ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು John Deere company 5210 Gear Pro second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಈ ಥರದ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. UKHB tractor channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. 2022 ಮಾಡಲ್ ಐತಿ. ರೇಟ 7,80,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಐತಿ. Power steering, oil brake, oil clutch ಟ್ಯಾಕ್ಟ್ರಿಗೆ ಬರ್ತೈತಿ. ನಾಲ್ಕು ಟೈರ್ ಕೇಶಿಂಗ್ ಅದಾವ. ಹಿಂದಿಂಗೆಲ್ಲ ವೇಟ್ ಐತಿ. ಗಾಡಿ ಮಾತ್ರ ಟೋಟ್ಲಿ ಹೇಳ್ಬೇಕಾದ್ರೆ ಒಳ್ಳೆ ಕಂಡೀಷನ್ ಗಾಡಿ ಐತಿ. ಇಂಥ ಗಾಡಿ ನಿಮ್ಗೆ ಈ ರೇಟ್ನ್ಯಾಗ ಸಿಗಂಗಿಲ್ಲ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ತೊಗೊಳ್ರಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ಮಹೀಂದ್ರ ಕಂಪನಿದ ಅರ್ಜುನ್ ultra 605 DI second hand tractor ಮಾರಾಟಕ್ಕಿದೆ. ಇದ್ರ ಮಾಡಲ 2009 ಐತಿ. ಪೇಪರ್ಸ್ ಇಲ್ಲ. ಲೊಕೇಶನ್ ಗುಲ್ಬರ್ಗ ಸೈಡ್. ನಿಮಗೆ ಟ್ಯಾಕ್ಟ್ರ ನೋಡ್ಲಾಕ ಸಿಗ್ತೈತಿ. ಕಡಿಮೆ ರೇಟ್ನ್ಯಾಗ ಐತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು ಗೆಳೆಯರು. ಇಷ್ಟೊಂದು ಕಡಿಮೆ ರೇಟ್ನ್ಯಾಗ 55 HP tractor ಸಿಗಂಗಿಲ್ಲ ನಿಮ್ಗೆ. ಮಿಸ್ ಮಾಡ್ಕೋಬೇಡ್ರಿ ಇಂಥ ಒಳ್ಳೆಯ ಅವಕಾಶ. ಯಾರೇ 55 HP Arjun ultra ತೊಗೊಳೋರಿದ್ರ. ಪೇಪರ್ಸ್ ಮಾತ್ರ ಇಲ್ಲ ಅಂತ ಹೇಳ್ಯಾರ. ಹುಡ್ಡ ಬಂಪರ್ ಏನೂ ಇಲ್ಲ. ಈ ಟ್ಯಾಕ್ಟ್ರ್ ಹೆಂಗೈತ್ಲೆ ಹಿಂಗೆ ಮಾರಾಟಕ್ಕಿದೆ. ಏನಿದ್ರ ಪ್ರೈಸ್ ಹೇಳ್ಯಾರ ಅಂದ್ರೆ, 2009 ಮಾಡಲ್ ಐತಿ, ಪೇಪರ್ಸ್ ಇಲ್ಲ, ಲೊಕೇಶನ್ ಗುಲ್ಬರ್ಗ ಸೈಡ. ಪ್ರೈಸ್ ಗೆಳೆಯರು ಬರೀ 2,20,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಹಾಯ್ ಗೆಳೆಯರಿ, ಇದು ಸ್ವರಾಜ್ ಕಂಪ್ನಿದ 834 FE second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರದ ಮಾಡಲ ಆ್ಯಂಡ್ ರೇಟ ಆ್ಯಂಡ್ ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರಿ, ವಿಡಿಯೋ ಶುರು ಮಾಡೋಣ. ಗೆಳೆಯರದ ಸ್ವರಾಜ 834 FEದ 2009 ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಸಿಂಗಲ್ ಓನರ. ಸಿಂಗಲ್ ಓನರ್ ಗಾಡಿ ಸಿಗೋದು ನಿಮಗೆ ಕಠಿಣಿ. ಗಾಡಿ ಮಾತ್ರ ಒಳ್ಳೆ ಸೂಪರ್ ಕಂಡೀಷನ್ ಐತಿ. ಬಂಪರ್ ಗಿಂಪರ್ ಏನೂ ಇಲ್ಲ. ಹುಡ್ಡ ಮೀಡಿಯಮ್ದಾಗ ಐತಿ. ಮತ್ತು ಇಂಥ ಮೈಲೇಜ್ ಕೊಡೋ ಗಾಡಿ ನಿಮ್ಗೆ ಈ ರೇಟ್ನ್ಯಾಗ ಗೆಳೆಯರೇ ಸಿಗಂಗಿಲ್ಲ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಏನಿತರ ಧಾರಣೆ ಮತ್ತು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2009 ಮಾಡಲ್ ಐತಿ, ಸಿಂಗಲ್ ಓನರ ಗೆಳೆಯರ. ಪ್ರೈಸ್ ಬರೀ 1,60,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ.
ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರೇ, New Holland 3600-2 50 HP New Holland tractor ಮಾರಾಟಕ್ಕಿದೆ. Tractor ಒಂದು ಮಾರಾಟಕ್ಕಿದೆ. ಇದ್ರ ಮಾಡಲ್ 2014 ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ಪವರ್ ಸ್ಟೇರಿಂಗ್ ಬರ್ತೈತಿ. ಲೊಕೇಶನ್ ಗೋಕಾಕ್ ಸೈಡ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಟೈಟಲ್ದಾಗ ಅಥವಾ ಡಿಸ್ಕ್ರಿಪ್ಷನ್ದಾಗ ಏಜೆಂಟ್ರ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ, ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಮತ್ತು ಇದು ಎರಡನೇ ಓನರ, ಇನ್ನು ತೊಗೊಳೋರು ನೀವು ಮೂರನೇ ಓನರ. ಟೋಟ್ಲಾಗಿ ಹೇಳ್ಬೇಕಾದ್ರೆ ನ್ಯೂ ಹಾಲೆಂಡ್ ಗಾಡಿ ಮಾತ್ರ ಮಸ್ತ್ ಬೆಂಕಿ ಗಾಡಿ ಐತಿ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ, 2014 ಮಾಡಲ್ ಐತಿ, ಎರಡನೇ ಓನರ, ಲೊಕೇಶನ್ ಗೋಕಾಕ್ ಸೈಡ. ಪ್ರೈಸ್ ₹4,10,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆತಂದ್ರೆ ನ್ಯೂ ಹಾಲೆಂಡ್ ಟ್ರ್ಯಾಕ್ಟರ ಖರೀದಿ ಮಾಡ್ಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಹಾಯ್ ಗೆಳೆಯರಿ, ಇದು ಕೂಡ New Holland 3600-2 second hand tractor ಮಾರಾಟಕ್ಕಿದೆ. 2014 ಮಾಡಲ್ ಐತಿ ಮತ್ತು ಫಸ್ಟ್ ಓನರ. ರಿಮೋಡ 70% ಟೈರ್ ಅದಾವ. ಇದು 50 HP tractor ಐತಿ. ಲೊಕೇಶನ್ ಬೆಳಗಾವಿ. ಈ ಟ್ರ್ಯಾಕ್ಟರ ಎಕ್ಸ್ಚೇಂಜ್ ಅವೈಲೇಬಲ್ ಐತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಮತ್ತು ಇದ್ರದ ಲೊಕೇಶನ್ ಬೆಳಗಾವಿ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಏಜೆಂಟ್ ನಂಬರ ಡಿಸ್ಕ್ರಿಪ್ಷನ್ದಾಗ ಹಾಕಿರ್ತೇವೆ. ಫೋನ್ ಹಚ್ಚಿ ಕೇಳಿ, ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಫೋನ್ಯಾಗ ಫೋನ್ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಇದು ನ್ಯೂ ಹಾಲೆಂಡ್ 2014ರ ಮಾಡಲ್ ಗಾಡಿ ಐತಿ. ಒಳ್ಳೆ ಕಂಡೀಷನ್ ಗಾಡಿ ಐತಿ. First owner, location Belagavi. Price ಬರೀ 3,50,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ ಗೆಳೆಯರೇ. ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ಐಸರ್ ಕಂಪ್ನಿದ 548 ಐತಿ. 2022 ಮಾಡಲ್ ಐತಿ. ಗಾಡಿ ಮಾತ್ರ ಹೊಸದೈತಿ. ಇನ್ನು ಹುಡ್ಡ ಗಿಡ್ಡ ಏನೂ ಕಟ್ಸಿಲ್ಲ. ಪವರ್ ಸ್ಟೇರಿಂಗ, ಆಯಿಲ್ ಬ್ರೇಕ ಬರ್ತೈತಿ. ಫಸ್ಟ್ ಓನರ, ಲೊಕೇಶನ ಜಮಖಂಡಿ. ಇಂಥ ಗಾಡಿ ಈ ರೇಟ್ನ್ಯಾಗ ನಿಮ್ಗೆ ಗೆಳೆಯರಿ ಸಿಗಂಗಿಲ್ಲ, ಮಿಸ್ ಮಾಡ್ಕೋಬೇಡ್ರಿ. ಇಷ್ಟ ಆಯ್ತಂದ್ರೆ ಜಮಖಂಡಿ ಹೋಗಿ ನೋಡ್ರಿ. ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಗಾಡಿ ಮಾತ್ರ ಮಸ್ತ್ ಮೈಲೇಜ್ ಕೊಡ್ತೈತಿ. Power steering, oil brake, location Jamkhandi. Price ಏನು ಹೇಳ್ಯಾರಪ್ಪ ಗೆಳೆಯರ ಅಂದ್ರೆ, 2022 ಮಾಡಲ್ ಐತಿ, 5,65,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ಲೊಕೇಶನ್ಗೆ ಹೋಗಿ ಮೊದಲು ಟ್ರ್ಯಾಕ್ಟರ ಪೇಪರ್ಸ ಕಂಡೀಷನ್ ನೋಡಿ ಖರೀದಿ ಮಾಡ್ಕೊಳ್ರಿ. ಇಷ್ಟ ಆತಂದ್ರೆ ವಿಡಿಯೋ ಆದಷ್ಟು ಗೆಳೆಯರಿಗೆ ಶೇರ್ ಮಾಡಿರಿ.
ಹಾಯ್ ಗೆಳೆಯರೇ, ಇದು ಮ್ಯಾಸಿ ಫರ್ಗ್ಯೂಷನ್ 9000 ಟ್ರ್ಯಾಕ್ಟರ್ ಸಂಖ್ಯೆ ಇದೆ. ಮಾಡಲ 2022 ಐತಿ. ಲೊಕೇಶನ್ ಜಮಖಂಡಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಬಂಪರ ಹುಡ್ಡ ಐತಿ. ಪವರ್ ಸ್ಟೀರಿಂಗ್ ಬರ್ತೈತಿ. ಆಯಿಲ್ ಕ್ಲಚ್ ಬರ್ತೈತಿ. ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಈ ಟ್ರ್ಯಾಕ್ಟರ್ ತೊಗೊಳೋದ್ರೆ ಜಮಖಂಡಿ ಹೋಗಿ ನೋಡ್ರಿ, ಪೇಪರ್ಸ್ ನೋಡ್ರಿ, ಕಂಡೀಷನ್ ನೋಡ್ರಿ, ಅದನ್ನು ಹೊಡೆದಾಡಿ ಟ್ರಯಲ್ ನೋಡ್ರಿ. ಇಷ್ಟ ಆದ್ಮ್ಯಾಗ ಖರೀದಿ ಮಾಡ್ಕೊಳ್ರಿ. ಇಷ್ಟೊಂದು ಕಡಿಮೆ ರೇಟ್ನ್ಯಾಗ ಈ ಟ್ರ್ಯಾಕ್ಟರ್ ಸಿಗೋದು ನಿಮ್ಗೆ ಡೌಟ, ಅಪರೂಪ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಏನು ಪ್ರೈಸ್ ಐತಿಪ್ಪ ಅಂದ್ರೆ ಈ ಥರದ 2022 ಮಾಡಲ್ ಐತಿ. ಬರೀ 2,90,000 ಪ್ರೈಸ್ ಹೇಳ್ಯಾರ. ಇದು ಕೂಡ ಫಿಕ್ಸ್ ಅಲ್ಲ, ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಹಾಯ್ ಗೆಳೆಯರೇ, ಇದು ಕೂಡ ನ್ಯೂ ಹಾಲೆಂಡ್ 3230 ಪ್ಲಸ್. ಇದು ಕೂಡ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಕಡಿಮೆ ರೇಟ್ನ್ಯಾಗ ಐತಿ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಈ ವಿಡಿಯೋದಾಗ ಇದ್ರ ಮಾಡಲ ಆ್ಯಂಡ್ ರೇಟ, ಲೊಕೇಶನ, ಇದ್ರ ಪೇಪರ್ಸ್ ಅದಾವಿಲ್ಲೋ, ಇದ್ರ ಬಗ್ಗೆ ನಿಮ್ಗೆ ಮಾಹಿತಿಯನ್ನು ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಶುರು ಮಾಡೋಣ. ಗೆಳೆಯರದ, ನ್ಯೂ ಹಾಲೆಂಡ್ 3230 ಪ್ಲಸ್ ಟ್ರ್ಯಾಕ್ಟರ್ ಕೊಡೋ ಐತಿ. ಹುಡ್ಡ ಬಂಪರ್ ಐತಿ. 2015 ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. ಲೊಕೇಶನ ಜಮಖಂಡಿ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ನಂಬರ್ ಹಾಕಿರ್ತೀವಿ, ಮಾಲಕರದ ಫೋನ್ ಹಚ್ಚಿ ಕೇಳ್ಬೋದು. ಇದ್ರ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ 3,30,000 ಪ್ರೈಸ್ ಹೇಳ್ಯಾರ. ಸಾದಾ ಸ್ಟೇರಿಂಗ್ ಐತಿ, ಆಯಿಲ್ ಬ್ರೇಕ್ ಐತಿ. ಗಾಡಿ ಮಾತ್ರ ಟೋಟಲ್ ಹೇಳ್ಬೇಕಾದ್ರೆ ಒಳ್ಳೆ ಕಂಡೀಷನ್ ಗಾಡಿ ಐತಿ. ಇಂಥ ಗಾಡಿ ಈ ರೇಟ್ನ್ಯಾಗ ನಿಮ್ಗೆ ಸಿಗೋದು ಡೌಟ. ಅರ್ಜೆಂಟ್ ಇಷ್ಟ ಆಯ್ತಂದ್ರೆ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗಬೇಡ್ರಿ. ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ಜಾನ್ ಡೀರ್ 5065 ಇ ಗಾಡಿ ಮಾರಾಟಕ್ಕಿದೆ. MH Maharashtra passing ಐತಿ. ಈ ವಿಡಿಯೋದಾಗ ಈ ಥರದ ಮಾಡಲ, ರೇಟ, ಲೊಕೇಶನ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಶುರು ಮಾಡೋಣ. ಗೆಳೆಯರ, ಜಾನ್ ಡೀರ್ 5065 ಇ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. 2018 ಮಾಡಲ್ ಐತಿ. ಫಸ್ಟ್ ಓನರ, ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. ಇತ್ತಾಗ ಕರ್ನಾಟಕ ಯಾರು ತೊಗೊಳಾರ್ದ್ರ ಹುಷಾರಾಗಿ ವ್ಯವಹಾರ ಮಾಡಿ ತೊಗೊಳ್ರಿ. ಯಾಕಪ್ಪ ಅಂದ್ರೆ MH Maharashtra passing ಐತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ 2018 ಮಾಡಲ್ ಐತಿ. 5,50,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. Power steering, oil brake, oil clutch ಬರ್ತೈತಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ಭೂಮಿಪುತ್ರ ಮಹೇಂದ್ರ 585 DI XP plus second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ. ಗೆಳೆಯರೇ, ಟ್ಯಾಕ್ಟ್ರ್ ಹೊಸ ಐತಿ, ಬರೀ 8 ತಿಂಗಳು ಟ್ಯಾಕ್ಟ್ರ್ ಐತಿ. ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. ಇದನ್ನ ವ್ಯಾರಂಟಿ ಕೂಡ ಏನೋ ಐತಿ ಅಂತ ಹೇಳ್ಯಾರ. ಲೊಕೇಶನ ಧಾರವಾಡ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಡಿಸ್ಕ್ರಿಪ್ಷನ್ದಾಗ ಓನರ್ ನಂಬರ್ ಹಾಕಿರ್ತೀನಿ, ಫೋನ್ ಹಚ್ಚಿ ಕೇಳ್ಬೋದು. ಟೈಮ್ ಪಾಸ್ಗೋಸ್ಕರ ಫೋನ್ ಮಾಡಬೇಡಿ, ಟ್ಯಾಕ್ಟ್ರ್ ಖರೀದಿ ಮಾಡೋದ್ರ ಅಷ್ಟೇ ಫೋನ್ ಹಚ್ಚಿರಿ. ಬರೀ 8 ತಿಂಗಳ ಗಾಡಿ ಐತಿ. ಮಹೇಂದ್ರ 585 DI XP plus. Rate 5,80,000 price ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಯ್ ಗೆಳೆಯರಿ, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರಿ, ವಿಡಿಯೋ ಶುರು ಮಾಡೋಣ. ಗೆಳೆಯರೆ, John Deere 5105 second hand tractor ಕೊಡೋದೈತಿ. 2017 ಮಾಡಲ್ ಐತಿ. ಲೊಕೇಶನ ತರೀಕೆರೆ. ಆಲ್ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಸಿಂಗಲ್ ಓನರ. ಹುಡ್ಡಗಡ್ಡೆ ಏನೂ ಕಟ್ಸಿಲ್ಲ. ಬಂಪರ ಮೀಡಿಯಮ್ದಾಗ ಐತಿ. ಪವರ್ ಸ್ಟೇರಿಂಗ್ ಬರ್ತೈತಿ ಗಾಡಿ. ಒಳ್ಳೆ ಕಂಡೀಷನ್ ಗಾಡಿ. ಹಿಂದಿನ ಒಂದು 60-70% ಟೈರ್ ಅದಾವ, ಮುಂದಿನ ಒಂದು 20% ಟೈರ್ ಅದಾವ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ. ಲೊಕೇಶನ್ ತರೀಕೆರೆಗೆ ಹೋಗಿ ನೋಡ್ಬೋದು. 2017ರ ಮಾಡಲ್ ಗಾಡಿ. ಪ್ರೈಸ್ ಗೆಳೆಯರೇ, ಬರೀ 3,70,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಹಾಯ್ ಗೆಳೆಯರಿ, ಎಲ್ಲರಿಗೂ ನಮಸ್ಕಾರ. ಇದು ಕೂಡ John Deere 5105 second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಶುರು ಮಾಡೋಣ. ಗೆಳೆಯರೇ, ಜಾನ್ ಡೀರ್ 5105 ಟ್ರ್ಯಾಕ್ಟರ್ ಕೊಡೋದೈತಿ. 2017 ಎಂಡು 18 ಮಾಡಲ್ ಐತಿ. ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಲೊಕೇಶನ ತರೀಕೆರೆ. ಸಿಂಗಲ್ ಓನರ. ಹುಡ್ಡ ಬಂಪರ್ ಇನ್ನೂ ಏನೂ ಕಟ್ಸಿಲ್ಲ. ಪವರ್ ಸ್ಟೇರಿಂಗ, ಆಯಿಲ್ ಬ್ರೇಕ ಬರ್ತೈತಿ. ಕೇಶಿಂಗ್ ಟೈರ್ ಅದಾವ. ಗಾಡಿ ಮಾತ್ರ ಟೋಟಲಾಗಿ ಹೇಳ್ಬೇಕಾರೆ ಒಳ್ಳೆ ಕಂಡೀಷನ್ ಐತಿ. ಈ ಗಾಡಿ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಟೈಟಲ್ದಾಗ ಮಾಲಕರ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ. ರೇಟ್ ಹೇಳ್ಯಾರಪ್ಪ ಅಂದ್ರೆ 3,75,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ.
ಹಾಯ್ ಗೆಳೆಯರೇ, ಇದು ಕೂಡ ಸರ್ಪಂಚ್ ಮಹೀಂದ್ರ 585 DI second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಇದ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಶುರು ಮಾಡೋಣ. ಗೆಳೆಯರು, ಸರ್ಪಂಚ್ ಮಹೀಂದ್ರ 585 DI second hand tractor ಕೊಡೋದೈತಿ. 2019 ಮಾಡಲ್ ಐತಿ, ಸಿಂಗಲ್ ಓನರ. ಗಾಡಿ ಮಾತ್ರ ಇದು ಭಾಳ ರನ್ನಿಂಗ್ ಆಗಿಲ್ಲ, ಬರೀ 1630 ತಾಸು ಅಷ್ಟೇ ಕೆಲಸ ಮಾಡೈತಿ. ಗಾಡಿ ಫ್ರೆಶ್ ಐತಿ, ಹುಡ್ಡ ಎಲ್ಲ ಬಂಪರ್ ಎಲ್ಲ ನೀವೇ ತೊಗೊಂಡು ನೀವೇ ಕಟ್ಸ್ಕೊಬೋದು. ಟೋಟಲಾಗಿ ಹೇಳ್ಬೇಕಾದ್ರೆ ಗಾಡಿ ಒಳ್ಳೆ ಕಂಡೀಷನ್ ಐತಿ. ಹೆಂಗೈತಿ ಹಿಂಗೆ ಈ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಪವರ್ ಸ್ಟೇರಿಂಗ, ಆಯಿಲ್ ಬ್ರೇಕ ಬರ್ತೈತಿ. ಲೊಕೇಶನ್ ತರೀಕೆರೆ. ಈ ಟ್ರ್ಯಾಕ್ಟರ್ ತೊಗೊಳೋದ್ರ ಲೊಕೇಶನ್ಗೆ ಹೋಗಿ ಟ್ರ್ಯಾಕ್ಟರ್ ಟ್ರಯಲ್ ನೋಡಿರಿ, ಅದ್ರ ಪೇಪರ್ಸ್ ನೋಡಿರಿ, ಕಂಡೀಷನ್ ನೋಡಿರಿ, ಇಷ್ಟ ಆದ್ಮ್ಯಾಗ ಖರೀದಿ ಮಾಡ್ಕೊಳ್ರಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ 2019 ಮಾಡಲ್ ಐತಿ, ಲೊಕೇಶನ್ ತರೀಕೆರೆ, 4,40,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಗೆಳೆಯರೇ, ಈ ವಿಡಿಯೋದಾಗ 15 16 ಟ್ರ್ಯಾಕ್ಟರ್ ಹಾಕೀನಿ. ಎಲ್ಲ ಬೇರೆ ಬೇರೆ ಕಂಪ್ನಿ ಅದಾವ ಮತ್ತು ಎಲ್ಲ ಕಡಿಮೆ ರೇಟ್ನು ಟ್ರ್ಯಾಕ್ಟರ್ಗಳು ಅದಾವ. ಅವ್ರದ್ದು ಬೇರೆ ಬೇರೆ ಮಾಡಲ್ ಐತಿ, ಬೇರೆ ಬೇರೆ ಲೊಕೇಶನ ಮತ್ತು ಬೇರೆ ಬೇರೆ ಮಾಲಕರದಾರ, ಬೇರೆ ಬೇರೆ ಮೊಬೈಲ್ ನಂಬರ ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ. ನೀವು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಇದ್ರ ಮಾಹಿತಿ ನಿಮ್ಗೆ ಎಲ್ಲ ಅರ್ಥ ಆಗೈತಿ ಅಂತ ತಿಳ್ಕೊತೀನಿ. ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೀನಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ ಟ್ರ್ಯಾಕ್ಟರ್ಗಳದಾವ. ಮತ್ತು ನಮ್ಮ UKHB tractor channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ಮತ್ತು ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ವರೆಗೆ ನೋಡಿರಿ ಪೂರ್ತಿ. ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ನೀವು ತೊಗೊಳೋರ್ದ್ರೆ ನಿಮ್ಗೆ ಭಾರಿ ಹೆಲ್ಪ್ ಆಕೈತಿ ಈ ಚಾನೆಲ. ಅದಕ್ಕೆ ನಿಮಗೋಸ್ಕರ ಈ ಚಾನಲ್ ಕ್ರಿಯೇಟ್ ಮಾಡಿದ್ದೀವಿ, ಸಪೋರ್ಟ್ ಮಾಡಿರಿ. ಮತ್ತು ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು.